ಮಕಾ ತೊಳೆಯೋಕ್ಕೂ ನೀರಿಲ್ಲ ಕುಡಿಯೋ ನೀರಿದ್ದರ ಬೆಂಗಳೂರು ಜನ ಉಳಿ ಹೋಗ್ತಾ ಇದ್ದಾರೆ ನಾನು ಒಬ್ಬ ಬೆಂಗಳೂರಿಯನ್ ನಾನು ಐವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಯಾವತ್ತು ಈ ರೀತಿ ಬೆಂಗಳೂರಿಂದ ಗುಳೆ ಹೋಗುವಂತ ಮಾಧ್ಯಮದಲ್ಲಿ ಬಂದಂತ ಫೋಟೋ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದಂತ ಚಿತ್ರಗಳನ್ನು ನಾನು ಯಾವತ್ತೂ ನೋಡಿ ಫಸ್ಟ್ ಟೈಮ್ ಇನ್ ದಿ ಹಿಸ್ಟ್ರಿ ಆಫ್ ದಿ ಬೆಂಗಳೂರು ಗುಳೆ ಹೋಗ್ತಾ ಇದ್ದಾರೆ ನೀರಿಲ್ಲ ನೀರಿಲ್ಲ ಏನಿಲ್ಲ ಏನಿಲ್ಲ ಅಂದ್ರೆ ನೀರಿಲ್ಲ ನೀರಿಲ್ಲ ಆ ಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಅದರಲ್ಲೂ ಹಳೇ ಮೈಸೂರು ಭಾಗದಲ್ಲಿ ಬಂದಿದೆ ನಾನು ಸನ್ಮಾನ್ಯ ಕೆಶ್ ಕುಮಾರ್ ಅವ್ರನ್ನ ಸಿದ್ದರಾಮಯ್ಯವ್ರ ಯಾಕಂದ್ರೆ ನನಗೆ ಕನ್ಫ್ಯೂಸ್ ಆಗಬಾರ್ದು ಮಂಚೂರು ಯಾರು ಫಸ್ಟ್ ಯಾರು ಸೆಕೆಂಡು ಅಂತ ಗೊತ್ತಿಲ್ಲ ಒಂದ್ರದಲ್ಲಿ ನಾನು ಯಾಕಂದ್ರೆ ಇವತ್ತು ಶಿಫ್ಟ್ ಚೇಂಜ್ ಆಗ್ಬೇಕಲ್ಲ ಫಸ್ಟ್ ಶಿಫ್ಟ್ ಆದ್ಮ ಸೆಕೆಂಡ್ ಶಿಫ್ಟ್ಗೆ ಹೋಗಬೇಕು ಅದಕ್ಕೆ ಯಾವಾಗ ಯಾವ ಮೋದಿ ಮನೆ ಹೇಳಿದ್ದಾರೆ సిఎం సూపర్ సిఎం నెక్స్ట్ సిఎం అలా సార్ ఆ తర్దు శారా సిఎం ఇతర అది హెరిట్ ఆగి రాక్బోదు